Hello hi friends, welcome to my YouTube channel HOSHIKA Kannada vlogಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಒಂದೆಲಗ ಸೊಪ್ಪಿನ ರೊಟ್ಟಿ ಅಂತಲೇ ಹೇಳ್ಬೋದು, ಇಲ್ಲ ಅಥವಾ ಆರೋಗ್ಯಕರವಾಗಿರುವಂತಹ ರೊಟ್ಟಿ, ನೆನಪಿನ ಶಕ್ತಿ ಹೆಚ್ಚಿಸಿಕೊಳ್ಳುವಂತಹ ರೊಟ್ಟಿ ಕೂಡ ಹೇಳ್ಬೋದು. ಒಂದು ಲಂಚ್ ಬಾಕ್ಸಿಗೂ ತುಂಬ ಒಳ್ಳೆಯದು, ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಹೇಗೆ ಮಾಡೋದಂತ ನೋಡೋಣ. ಇದೊಂದು ರೊಟ್ಟಿ ಇದ್ದರೆ ಸಾಕು, ಇದ್ರ ಜೊತೆಗೆ ಏನೂ ಬೇಕಾಗಲ್ಲ, ಅಷ್ಟು ರುಚಿಕರವಾಗಿರುತ್ತೆ, ಅಷ್ಟೇ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹೇಗೆ ಮಾಡೋದಂತ ನೋಡೋಣ. ಒಂದೆಲ್ಗ ಸೊಪ್ಪು ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ಒಂದು ಕಡ್ಡಿ ಹಾಕಿದರೆ ಮನೇಲೇ ಬಂದುಬಿಡುತ್ತೆ, ಪಾಟ್ ತುಂಬ ಬೆಳ್ಕೊಳುತ್ತೆ ಇದು. ಇದು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೀವು ಇದ್ರ ಬದಲು ಕೊತ್ತಂಬರಿ ಸೊಪ್ಪು ಅಥವಾ ಪಾಲಕ್ಕು, ಮೆಂತ್ಯ ಯಾವ್ದು ಬೇಕಾದರೂ ಹಾಕೋಬೋದು. ಈ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದಾಗಿದೆ ಸೊಪ್ಪು. ಮಿಕ್ಸಿ ಜಾರಿಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ಮಕ್ಕಳು ಹಸಿಮೆಣಸಿನ್ಕಾಯಿ ಸಿಕ್ಕರೆ ತಿನ್ನಲ್ಲ ಅಂತಾರಲ್ಲ, ಮಿಕ್ಸಿಗೆ ಹಾಕ್ಬಿಡಿ. ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಅಜ್ವಾಯಿನ, ಇದಿಷ್ಟು ಪೇಸ್ಟ್ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಳ್ಳೋದೇನು ಬೇಡ, ತರ್ತಯಾಗಿ ರುಬ್ಕೊಳ್ಳೋಣ. ರುಬ್ಕೊಂಡಿದ್ದಾಗಿದೆ ಇದು. ಹೆಚ್ಚಿರುವಂಥ ಒಂದೆಲ್ಗ ಸೊಪ್ಪು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಟೊಮೆಟೊ ಒಂದು, ರುಬ್ಬಿರುವಂಥ ಪೇಸ್ಟ್, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ. ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ನೋಡಿ ಹಾಕ್ಕೊಳ್ಳಿ ಖಾರದ ಪುಡಿ. ಅರಿಶಿನ ಒಂದು ಕಾಲು ಸ್ಪೂನಷ್ಟು, ಜೋಳದ ಹಿಟ್ಟು, ಕಡಲೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಆರೋಗ್ಯಕರವಾಗಿರುವಂಥ ಎಲ್ಲ ಐಟಮ್ಸು ಇದೆ. ಒಂದು ಜೋಳದ ಹಿಟ್ಟು ಕೂಡ ತುಂಬಾ ಒಳ್ಳೆಯದು.
ಒಂದೇ ಥರ ರೊಟ್ಟಿ ತಿಂದು ಬೋರ್ ಆಗಿದ್ದರೆ ಈ ಥರನೂ ಮಾಡಿಕೊಡಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇವನ್ ಲಂಚ್ ಬಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ರೆಡಿಯಾಗಿದೆ, ಹಿಟ್ಟು ಕಲಸಿದ್ದು ರೆಡಿಯಾಗಿದೆ. ನಾನು ಡೈರೆಕ್ಟ್ ಹಂಚಿಗೆ ತಟ್ಕೋತಿದ್ದೀನಿ. ಇದಕ್ಕೆ ಚಟ್ನಿ ಏನು ಬೇಕಾಗಲ್ಲ, ತುಪ್ಪ ಒಂದಿದ್ರೆ ಸಾಕಾಗುತ್ತೆ. ಇದರಲ್ಲೇ ಎಲ್ಲ ಇರೋದ್ರಿಂದ ಮಸಾಲೆ ಏನು ಬೇಕು ಅನಿಸೋದಿಲ್ಲ. ಮಕ್ಕಳಿಗೆ ಸುತ್ತು ಕೊಟ್ಬಿಟ್ರೆ ಬಾಕ್ಸಲ್ಲಿ ತುಂಬ ಈಸಿ ಆಗುತ್ತೆ, ಅವ್ರಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಏನೋ ಹೊಸ ವೆರೈಟಿ ಅಂದ್ಕೊಂಡು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನು. ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ರೊಟ್ಟಿ ಮಾತ್ರ. ಒಂದು ಎರಡು ತಿನ್ನೋರು ರೊಟ್ಟಿನ ಇದು ನಾಲ್ಕೈದು ತಿಂತಾರೆ ನೋಡಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಗಿದೆ. ನೋಡಿ ಎಷ್ಟು ಸಖತ್ತಾಗಿದೆ ರೊಟ್ಟಿ ಮಾತ್ರ. ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ಇದೆ ಅಂದರೆ ರೊಟ್ಟಿ ಅಷ್ಟು ಟೇಸ್ಟಿಯಾಗಿರುತ್ತೆ. ತುಪ್ಪ ಒಂದು ಇದ್ಬಿಟ್ರೆ ಸಾಕು ಈ ರೊಟ್ಟಿಗೆ, ಇನ್ನೇನು ಬೇಕಾಗಲ್ಲ. ಆರೋಗ್ಯಕರವಾದ ರೊಟ್ಟಿ ರೆಡಿಯಾಗಿದೆ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.